ಅವ್ರಿಗೆ ತಾಕತ್ತಿದ್ರೆ ನನಗೆ ಕಾಲ್ ಮಾಡಿ ಮಾತಾಡ್ಬೋದು, ಇಲ್ಲ ಡೈರೆಕ್ಟೇ ಬರ್ಬೋದು. ಸರ್ ನಮಸ್ತೆ, ನನ್ನ ಹೆಸರು ರವಿಕುಮಾರ್ ಅಂತ. ನಾವು ಬಂದು kalikadevi ಅಮ್ಮನವ್ರನ್ನ 10 ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀವಿ. ಇವತ್ತಿನ ವಿಶೇಷತೆ ಏನಂತಂದ್ರೆ, ಅಮ್ಮನವ್ರಿಗೆ ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ದಿವಸ ಅಮ್ಮನವ್ರ ರಕ್ತಾಭಿಷೇಕ ಇರುತ್ತೆ, ಮತ್ತೆ ಹಾಲಿನ ಅಭಿಷೇಕ ಅವೆಲ್ಲ ಇರುತ್ತೆ. ಎಲ್ಲಾ ಭಕ್ತಾದಿಗಳು ಬಂದವರು ಸಮೇತ ಅಮ್ಮನವ್ರಿಗೆ ಅಭಿಷೇಕ ಮಾಡ್ಬೋದು. ಇಲ್ಲಿ ಯಾರಿಗೂ ಇವ್ರು ಮಾಡಂಗಿಲ್ಲ, ಅವ್ರು ಮಾಡಂಗಿಲ್ಲ, ಏನಿಲ್ಲ. ಎಲ್ಲಾರು ಬಂದು ಅಮ್ಮನವ್ರಿಗೆ ಇಲ್ಲಿ ಹಾಲಿನ ಅಭಿಷೇಕ ಎಲ್ಲಾನು ಸರ್ವರಿಗೂ ಅವಕಾಶ ಐತೆ ಅಭಿಷೇಕ ಮಾಡೋದಕ್ಕೆ. ಈಗಿನ ಕಾಲದಲ್ಲಿ ಯಾರು ದೇವಸ್ಥಾನ ಒಳಗಡೆ ಗರ್ಭಗುಡಿ ಒಳಗಡೆ ಬರಲ್ಲ. ಅಂಥದ್ರಲ್ಲಿ ಇಲ್ಲಿ ಅಮ್ಮನ ಹತ್ರ ಎಲ್ಲಾರು ಮಕ್ಕಳು ಒಂದೇ ಅಂದ್ಬಿಟ್ಟು ಅಮ್ಮ ಎಲ್ಲಾರ ಕೈಲೂ ಅಭಿಷೇಕ ಮಾಡಿಸ್ಕೊಂತಾರೆ, ಪೂಜೆ ಮಾಡಿಸ್ಕೊಂತಾರೆ. ಇಲ್ಲೆಲ್ಲರೂ ಅಷ್ಟೇ ಬಂದವರು ಅವರೇ ಪೂಜೆ ಮಾಡ್ಬೇಕು, ನಾವ್ ಯಾರಿಗೂ ಪೂಜೆ ಮಾಡಿಸ್ಬಾರ್ದು. ಹಾಗಾಗಿ ಇದು ಅಮ್ಮನವ್ರಿಗೆ ಇನ್ನೊಂದು ಮೇನ್ ಏನಪ್ಪಾ ಅಂತಂದ್ರೆ, ಇಲ್ಲಿ ತ್ರಿಶೂಲ ಪೂಜೆ ಇರುತ್ತೆ. ತ್ರಿಶೂಲ ಅಂತಂದ್ರೆ ಆ ತ್ರಿಶೂಲ ಇಟ್ಕೊಂಡ್ರೆ 20 ನಿಮಿಷ ಅರ್ಧ ಅವರ್ ಒಳಗಡೆ ಅವರು ತೊಂದರೆ ಆಗಿದ್ರೆ ಅವರೇ ಯಾರು ಮಾಡಿದಾರೆ ಅನ್ನೋದು ಏನನ್ನೋದನ್ನ ಎಲ್ಲಾನು ಅವರೇ ಬಾಯ್ಬಿಟ್ಟು ಹೇಳ್ತಾರೆ. ಅದನ್ನ ನೀವು ಬಂದಿರೋ ಭಕ್ತಾದಿಗಳನ್ನ ಈಗ ಮಾತಾಡ್ಸಬಹುದು, ಅದ್ರ ಬಗ್ಗೆ ನೀವು ಕೇಳ್ಕೊಂಡು ಹೋಗ್ಬೋದು. ಸರಿನಾ?
ಅವ್ರ ಪ್ರಶ್ನೆಗಳು ಅವರೇ ಪರಿಹಾರ ಕಂಡುಕೊಳ್ತಾರೆ ಸರ್.
ಹೌದು ಸ್ವಾಮಿ, ಅವರೇ ಹೇಳ್ತಾರೆ ಕಣ್ಮುಂದೆ. ಈಗ ನಾವು ಯಾವ ರೀತಿ ಮಾತಾಡ್ತಾ ಇದ್ದೀರಾ ಅವರೇ ನೋಡ್ತಾರೆ, ಅವರೇ ಹೇಳ್ತಾರೆ. ಮಾಟ ಮಂತ್ರ ಆಗಿದ್ರೆ ಯಾವುದೇ ರೀತಿ ತೊಂದರೆ ಇದ್ರು ಹೇಳ್ತಾರೆ. ಈ ಸರ್ಪದೋಷದ್ದು ಗರುಡದ್ದು ನವಗ್ರಹ ಹೇಳ್ತಿದ್ರೆ ಏನು ಕಾಣಿಸಲ್ಲ. ನಮ್ಮ ಮೊದಲೇ ಹೇಳ್ತೀನಿ, ಯಾಕಂದ್ರೆ ಕೆಲವು ಜನ ಬಂದು ನನಗೇನು ಕಾಣಿಸಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಗ್ರಹ ದೋಷಗಳು, ಸರ್ಪದೋಷ, ಗರುಡ ದೋಷ ಇದ್ರೆ ಅದೇನು ಕಾಣಲ್ಲ. ಈಗ ಮಾಟ ಮಂತ್ರ ಆಗಿದ್ರೆ ಹೆಲ್ತ್ ಇಶ್ಯೂ ಇದ್ರೆ ಅದು ಗ್ರಹಗಳು ಬಿದ್ದಾಗ ನಾವು ಹೆಲ್ತ್ ಇಶ್ಯೂ ಇದೇ ತರ ಅಂತ ನಾನು ಹೇಳ್ತೀನಿ ಅವ್ರಿಗೆ, ಅದಿರುತ್ತೆ, ಅದು ಕನ್ಫರ್ಮ್ ಆಗಿರುತ್ತೆ. ಗೊತ್ತಾಯ್ತಲ್ಲ? ಈ ಮಾಟ ಮಂತ್ರದ ಬೇರೆ ಇರುತ್ತೆ, ಗ್ರಹಗಳು ತಿಳಿಯೋದು ಬೇರೆ ಇರುತ್ತೆ, ಸರ್ಪದ ಬೇರೆ ಇರುತ್ತೆ, ಗರುಡ ದೋಷದ ಬೇರೆ ಇರುತ್ತೆ. ಆ ಗರುಡ ದೋಷದ ಹೆಂಗಿರುತ್ತೆ ಅಂತ ನಾವು ಅವ್ರಿಗೆ ಫಸ್ಟೇ ಅವ್ರ ಮುಖ ನೋಡಿದ ತಕ್ಷಣ ನಾವು ಅವ್ರಿಗೆ ಹೇಳ್ತೀವಿ, ನಿಮ್ಮ ದೇಹದಲ್ಲಿ ಇದೇ ತರ ತೊಂದರೆ ಆಗ್ತಾ ಇದೆ ಅಂತ. ಅದನ್ನ ಅವರು ಸರಿಪಡಿಸ್ಕೊಂಡು ಎಷ್ಟೋ ಜನ ಚೆನ್ನಾಗಿದ್ದಾರೆ. ಈ ತ್ರಿಶೂಲ ಪೂಜೆದು ನೀವು ಕೇಳ್ಬೋದು ಎಲ್ಲಾರು. ಇದು ಮುಖಾಮುಖಿ ಇರುತ್ತೆ, ಇದರಲ್ಲಿ ಕಣ್ಕಟ್ಟೇನಿಲ್ಲ.
ಅದು ಪರಿಹಾರ ನೀವೇ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀವಿ.
ನಾವು ತ್ರಿಶೂಲ ಇಟ್ಕೊಂಡ್ರೆ ಏನೋ ಫ್ಲಾಶ್ ಲೈಟ್ ಏನೋ ಬರುತ್ತೆ ಅಂತ ಹೇಳ್ತಾರೆ, ಬೆಳಕು ಬರುತ್ತೆ ಅಂತಾರೆ, ಆಮೇಲೆ ಏನೋ ಕಾಣಿಸುತ್ತೆ ಅಂತಾರೆ.
ಹಾ, ಹೌದು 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 ಸರ್, ಹೌದು ಹೌದು.
ಏನ್ ಮೇಡಮ್ ನಮಗೆ ಗೊತ್ತಿಲ್ಲ.
ಇಲ್ಲ, ನಿಜ ಸರ್, ಖಂಡಿತ ನಿಜ ಅದು.
ಹಾ, ನಿಮ್ಗೆ ಅನುಭವ ಆಯ್ತಾ?
ಅದು ತ್ರಿಶೂಲ ಅನುಭವ ಆಗಿದೆ. ಅಲ್ಲಿ ಕೂತಿದ ತಕ್ಷಣ ನಮ್ಗೆ ಗೊತ್ತಿಲ್ಲದ ತರ ಅನುಭವ ಆಗಿದೆ ಸರ್.
ಅಂದ್ರೆ ನಿಮ್ ಸಮಸ್ಯೆ ನೀವೇ ಹೇಳ್ತೀರಾ, ಪರಿಹಾರನೂ ನೀವೇ ಹೇಳ್ತೀರಾ, ದೇವ್ರು ಹೇಳ್ತಾರೆ, ದೇವ್ರು.
ಹೌದು ಹೌದು. ಆ ಪರಿಹಾರನ ನಮ್ಗೆ ಅಮ್ಮನ್ ತೋರ್ಸ್ಕೊಡ್ತಾರೆ. ಹೌದು.
ನೀವೇನ್ ಅನ್ಕೊಂಡ್ರೆ ಕಣ್ಮುಂದೆ ಬಂತ?
ನಾವ್ ಅನ್ಕೊಂಡಿದ್ರಕ್ಕಿಂತ ಅದು ಬೇರೆನೇ ಬಂದಿದೆ ಸರ್.
ಹೌದಾ?
ಹೌದು ಸರ್.
ನಿಮ್ ಸ್ಯಾಟಿಸ್ಫೈ ಆಗಿದೆ?
ಹಾ, ಸ್ಯಾಟಿಸ್ಫೈ ಆಗಿದೆ. ಬಂದಿದ್ದಕ್ಕೂ ಪರವಾಗಿಲ್ಲ. ಅಮ್ಮನ ಮೇಲೆ ನಂಬಿಕೆ ಇಟ್ಟು ಬಂದಿರೋದಕ್ಕೆ ಅದು ಕಣ್ಮುಂದೆ ಕಾಣಿಸ್ಕೊಂಡಿದೆ.
ಅಲ್ಲ, ಎಷ್ಟು ದಿವಸ?
ಇಲ್ಲಿ ಅಮ್ಮನವರು ಏನಲ್ಲಿ ವಾಗ್ದಾನ ಕೊಡ್ತಾರೆ ಅದೇ ವಾಗ್ದಾನದ ಪ್ರಕಾರನೇ ಇಲ್ಲಿ ನಡೆಯುತ್ತೆ.
ಇಲ್ಲಿ ವಾಗ್ದಾನ ಮಾಡ್ತಾರೆ ಸರ್.
ಹೌದು, ಇಲ್ಲಿ ಅಮ್ಮನವರು ವಾಗ್ದಾನ ಮಾಡ್ತಾ ಇದ್ರಿ.
ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಈಗ ನಾವು ಸುಮಾರು 10 ವರ್ಷಗಳಿಂದ ಅಮ್ಮನವರು ವಾಗ್ದಾನ ಮಾಡ್ತಾ ಇರೋದು. ನಾವು ಯಾವುದೇ ರೀತಿ ವಿಡಿಯೋಸ್ ಮಾಡಿ ಬಿಟ್ಟಿರಲ್ಲ. ಹಾಗಾಗಿ ಈ ನಡುವೆ ಸ್ವಲ್ಪ ಒಂದ್ 2-3 ತಿಂಗಳಿಂದ ಅದು ಎಲ್ಲಾನು ತಾವು ತಾವಾಗಿ ಬಂದು ವಿಡಿಯೋ ಮಾಡಿ ಅದನ್ನ ಪಬ್ಲಿಷ್ ಮಾಡ್ತಿದ್ದಾರೆ. ಇದು 10 ವರ್ಷಕ್ಕೆ ನಡೀತದೆ. ಅದು ಅಮ್ಮನವ್ರು ಬರೀ ಒಂದು ಫೋಟೋ ಮಾತ್ರ ಇರೋದು, ವಿಗ್ರಹ ಕೂಡ ಇಲ್ಲ, ಮೆರವಣಿಗೆ ವಿಗ್ರಹ ಕೂಡ ಇಲ್ಲ. ಅದು ಬರೀ ಅಮ್ಮನವ್ರ ಒಂದು ಫೋಟೋ. ನಾವು ಮನೇಲಿ ಇಟ್ಟು ಪೂಜೆ ಮಾಡ್ತೀರಲ್ಲ, ನೋಡಿದ್ರಲ್ಲ ನೀವು, ಮನೇಲಿ ಇಟ್ಕೊಳ್ಳೋಂಥ ಫೋಟೋ ಮಾತ್ರ. ಅದಕ್ಕೆ ಯಾವುದೇ ರೀತಿನೂ ಈ ಅಷ್ಟಬಂಧನ ಇಲ್ಲ. ಅದ್ರೊಳಗಡೆ ಯಾರು ಬೇಕಾದ್ರೂ ಅದನ್ನ ಚೆಕ್ ಮಾಡ್ಕೊಂಬೋದು ಬಂದು. ಓಪನ್ ಆಗಿ ಹೇಳ್ತೀನಿ, ಯಾರು ಬೇಕಾದ್ರೂ ಬಂದು ಚೆಕ್ ಮಾಡ್ಕೊಂಬೋದು. ಅದ್ರಲ್ಲಿ ಯಾವುದೇ ರೀತಿ ಅಷ್ಟಬಂಧನಗಳು ಈ ಪಾದರಸಗಳು ಏನೇನೋ ಬರ್ತೈತೆ ಅದ್ರಲ್ಲಿ. ಅದ್ರಲ್ಲಿ ಯಾವ್ದು ಯಾರು ಬೇಕಾದ್ರೂ ಚೆಕ್ ಮಾಡ್ಬೋದು, ಅನುಮಾನ ಇರೋರು.
ಬಾಗೇವಾಡಿಯಿಂದ ಬಂದವ್ರೆ. ಹೆಸರು ಪುಷ್ಪ ಅಂತ.
ಪುಷ್ಪ. ಶ್ರೀಕಾಂತ್.
ಇದು ಹೆಸರು, ಇದು ಎಷ್ಟು ವರ್ಷ ಆಯ್ತಮ್ಮ?
6.5 ವರ್ಷ ಆಯ್ತು.
ಅಮ್ಮ, 6 ವರ್ಷ ಆಯ್ತು. ಆದಷ್ಟು ಬೇಗ ಮಕ್ಕಳ ಬಗ್ಗೆ ಕೊಡ್ತೀನಿ ಅನ್ನಂಗಿದ್ರೆ ಬಲಕಡೆ ಕೊಡು, ಅಥವಾ ಕೆಡಕಾಗೈತೆ ಏನೋ ಅವ್ರ ಪ್ರಾಬ್ಲಮ್ ಏನೋ ಐತೆ ಅನ್ನಂಗಿದ್ರೆ, ಹೆಣ್ಮಕ್ಳ ಪ್ರಾಬ್ಲಮ್ ಏನೋ ಐತೆ ಅನ್ನಂಗಿದ್ರೆ ಎಡಕಡೆ ಕೊಡುತ್ತಾಯ, ಇಲ್ಲೇ ಸರಿ ಮಾಡ್ಕೊಂತೀರ ಎಡಕಡೆ ಕೊಡ್ತಾಯ. ಅಮ್ಮ, ಆದಷ್ಟು ಬೇಗ ಆತದಂತಮ್ಮ. ನಿಮ್ಮ ಹೆಸರು?
ಕೋಮಲ ಅಂತ.
ಯಾವರಮ್ಮ?
ಬೆಂಗಳೂರು.
ಅಮ್ಮ, ಬೆಂಗಳೂರಿಂದ ಕೋಮಲ ಅಂತ ಒಬ್ರು ಬಂದವ್ರೆ. ಅವರೆಲ್ಲ ಜಮೀನ್ ವ್ಯಾಪಾರ ಮಾಡವ್ರೆ. ಅಲ್ಲೇ ಜಮೀನ್ ತಗೊಂಡು ಮನೆ ಕಟ್ಟಿ ಜೀವನ ಮಾಡ್ಬೇಕಂತ ಅವ್ರೆ. ಅದು ಒಳ್ಳೇದಾಗಂಗಿದ್ರೆ ಅವ್ರ ಕುಟುಂಬ ಸಮೇತ ಮಕ್ಕಳು ಮೊಮ್ಮಕ್ಳು ಎಲ್ಲಾರು ಚೆನ್ನಾಗಿರೋ ಇರ್ತೀನಿ ಅನ್ನಂಗಿದ್ರೆ ಬಲಕಡೆ ಕೊಡು, ಅಥವಾ ಜಮೀನ್ ಬೇಡ ಅನ್ನಂಗಿದ್ರೆ ಎಡಗಡೆ ಕೊಡ್ತಾಯೆ. ಅಮ್ಮ.
ಈ ದೇವಸ್ಥಾನ ಅಡ್ರೆಸ್ ಮತ್ತೆ ಟೈಮಿಂಗ್ಸ್ ಅನ್ನೋದನ್ನ
ಹಾ ಸರ್, ಇದು ಬೆಳಗ್ಗೆ 10ರಿಂದ ರಾತ್ರಿ 8 ಗಂಟೆ ಆಗುತ್ತೆ.
ಫಸ್ಟ್ ಅಡ್ರೆಸ್ ಹೇಳಿ.
ಸರ್, ಭಕ್ತರಳ್ಳಿ, hosakote ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕರ್ನಾಟಕ ರಾಜ್ಯ. ಇದು ಬಂದು ಪೂಜೆ ಬೆಳಗ್ಗೆ 10ರಿಂದ ರಾತ್ರಿ 8 ಗಂಟೆ ಗಂಟೆ ಇರುತ್ತೆ ತ್ರಿಶೂಲ ಪೂಜೆ.
ಓಕೆ, ದಿನ?
ದಿನ ಶನಿವಾರ ಮಾತ್ರ ರಜೆ ಇರುತ್ತೆ. ಹಂಗಾಗಿ ಅಮಾವಾಸ್ಯೆ ಪೌರ್ಣಿಮೆ ದಿವಸ ಅಮ್ಮನವ್ರಿಗೆ ರಕ್ತಾಭಿಷೇಕ ಬಂದಂತ ಭಕ್ತಾದಿಗಳು ಎಲ್ಲರಿಗೂ ಅವಕಾಶ ಇದೆ.
ಅವರೇ ಅಭಿಷೇಕ ಮಾಡೋದು?
ಅವರೇ ಅಭಿಷೇಕ ಮಾಡ್ಬೋದು.
ಓಕೆ, ವಾಗ್ದಾನ
ಸರ್, ವಾಗ್ದಾನ ಬಂದು ಈಗ ಹೇಳ್ದಲ್ಲ, ಭಾನುವಾರದಿಂದ ಶನಿವಾರ ಶುಕ್ರವಾರ ಗಂಟೆ ಇರುತ್ತೆ. ಒಂದ್ ದಿವಸ ಮಾತ್ರ ರಜೆ ಇರುತ್ತೆ ಶನಿವಾರ. ಅಮಾವಾಸ್ಯೆ ಪೌರ್ಣಮಿ ದಿವಸ ಅಮ್ಮನವರಿಗೆ ಅಭಿಷೇಕ ಇರೋದ್ರಿಂದ ಅವತ್ತು ಯಾರಿಗೇನು ಮಾಡೋಕ್ಕಾಗಲ್ಲ. ಅದು ಬೇರೆ ರೀತಿ ಹೋಮ ಇರುತ್ತೆ. ಬೇರೆ ತೊಂದರೆಗಳಿಂದ ಬಂದಿರ್ತಾರಲ್ಲ ಅವ್ರಿಗೆ ದೈವ ಭಾಷೆಯಲ್ಲಿ ಹೋಮ. ಆ ಭಾಷೆ ಯಾರನ್ನು ಅದು ಮಾತಾಡೋಕ್ ಹೋಗಲ್ಲ, ಅದ್ರ ಭಾಷೆ ಅರ್ಥ ಮಾಡ್ಕೊಂಡು ಹೋಗಲ್ಲ. ಆ ಭಾಷೆಯಲ್ಲಿ ಹೋಮ ಮಾಡಿ ಅದಕ್ಕೆ ಪರಿಹಾರ ಮಾಡು.
ಓಕೆ, ನಾವು
ಮತ್ತು ನಾವು ಬಂದು ಕೊಡಳ್ಳಿಯಿಂದ. ಇಲ್ಲಿ ಏನಂದರೆ, ಇಲ್ಲಿ ಬಂದಾಗಿಂದ ನಮ್ಗೆ ಯಾವಾಗಲೂ ಒಳ್ಳೇದೇ ಆಗಿದೆ, ಯಾವತ್ತೂ ಕೆಟ್ಟದಾಗಿಲ್ಲ. ಇಲ್ಲಿ ಬಂದಮೇಲೆ ಆಯಮ್ಮ ನಮ್ಮನ್ನು ಕೈ ಹಿಡ್ದು ಬೆಳೆಸಿದ್ದಾಳೆ. ಆಮೇಲೆ ನಮ್ಮಪ್ಪ ಬಿದ್ದಾಗ ನಾವು ಅದು ನಮ್ಮಪ್ಪ ಬೀಳೋಕ್ಕಿಂತ ಹಿಂದೆನೂ ನಾವೇನೂ ಇದ್ದಿಲ್ಲ. ಫುಲ್ ನಮ್ಮ ಮನೆಯೆಲ್ಲ ಚಿಕ್ಕದಾಗಿತ್ತು, ಎಲ್ಲ ಇತ್ತು. ನಮಗೇನು ಒಂಚೂರು ಒಂದು ಸೈಟ್ ತಗೋಬೇಕಾಗಿತ್ತು ಅಂತ ಇತ್ತು. ಅಲ್ಲಿ ಆ ಸೈಟಲ್ಲಿ ಫುಲ್ ನಮಗೇನೇನೋ ವಾಮಾಚಾರ ಎಲ್ಲ ಮಾಡಿಸಿ ನಮಗೆಲ್ಲ ಕೆಟ್ಟದೇ ಮಾಡ್ತಾಯಿದ್ರು. ಆಮೇಲೆ ಇಲ್ಲಿ ಬಂದಮೇಲೆ ಆಯಮ್ಮ ಆ ಸ್ಥಾನಕ್ಕೆ ಬಂದು ನಮ್ಮ ಅಂದರೆ ಇಲ್ಲಿ ಬಂದು ನಾವು ಇಲ್ಲಿ ಕೂತಾಗ ನಮಗೆಲ್ಲ ಒಳ್ಳೆಯದೇ ಆಗಿದೆ.
ಇವಾಗ ಭಕ್ತಾದಿಗಳು ಏನಂತಾರೆ ಸ್ವಾಮಿ ಆ ತ್ರಿಶೂಲದ ಬಗ್ಗೆ?
ಹೌದು.
ಇವಾಗ ಇಟ್ಕೊಂತಾರೆ ಅವ್ರು. ನಾನು ಒಂದ್ ನಾಲ್ಕೈದು ಜನ ಮಾತಾಡ್ಸಿದೆ, ಏನೋ ಬೆಳಕು ತರ ಬರುತ್ತೆ ಅಂತ ಸ್ವಲ್ಪ ಜನ ಹೇಳ್ತಾರೆ, ಹಾಗೆ ಆ ಕಣ್ಮುಂದೆ ನಡೀತು ಅನ್ನೋ ತರ ಹೇಳ್ತಾ ಇದ್ದಾರೆ.
ಹೌದು ಸರ್. ಹೌದು ಹೌದು
ಆದ್ರೆ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸ್ವಾಮಿ? ಅಂದ್ರೆ ಭಕ್ತಾದಿಗಳು ಹೇಳಿದ್ದಾರೆ ಆಲ್ರೆಡಿ.
ಸರ್, ಅದು ದೈವ ಶಕ್ತಿ. ಹೌದು ಸರ್, ಅದು ಸರ್ ಅದು ಬಂದು
ನಿಮ್ ಕಡೆಯಿಂದ ಒಂದು, ಯಾಕಂದ್ರೆ ನೀವು ದಿನ ಪೂಜೆ ಮಾಡೋರು, ಅಮ್ಮನ್ ನಂಬಿರೋರು, ನಿಮ್ಗೆ ಯಾರು ಗೊತ್ತಿರುತ್ತೆ ಒಂದು ನಿಮ್ಗೆ ಹೂ ಸ್ವಾಮಿ ಈ ತರ ಆಯ್ತು, ನನ್ಗೆ ಒಳ್ಳೇದಾಗಿದೆ, ನಾನು ಈ ತರ ಬೇಡ್ಕೊಂಡಿದ್ದೆ, ಈ ತರ ಅನ್ನದಾನ ಮಾಡಿಸ್ತೀನಿ, ಈ ತರ ಏನಾದ್ರು ಅಭಿಷೇಕ ಮಾಡಿಸ್ತೀನಿ, ಈ ತರ ಏನಾದ್ರು ಕುಂಕುಮಾಭಿಷೇಕ ಮಾಡಿಸ್ತೀನಿ, ಇಲ್ಲ ದೇವಿಗೆ ಯಾರು ಮಾಡಿಸ್ಕೊತೀನಿ, ಆ ತರ ಇಲ್ಲ ದೇವಸ್ಥಾನ ಕಟ್ಸ್ಕೊತೀನಿ ಅಂತ ಯಾರೋ ಒಂದ್ ಹೇಳಿರ್ತಾರೆ. ಆ ತರ ಯಾವ್ದಾದ್ರು ಒಂದ್ ಎರಡ್ ಮೂರು ಘಟನೆ ನಮ್ಗೆ ವೀಕ್ಷಕರಿಗೆ ಸ್ವಲ್ಪ ಉದಾಹರಣೆ ಸರ್.
ಸರ್, ಈಗ ಬಂದಿರೋಂಥವ್ರು ಅವ್ರ ಕಾಯಿಲೆ ಮೇಲೆ ಆದಾಗ ಅವರು ನಾನಾ ರೀತಿ ಪೂಜೆಗಳು ಮಾಡಿಸ್ಕೊಂಡು ಹೋಗಿದ್ದಾರೆ. ಬಲಿ ಕೊಟ್ಟು ಅನ್ನದಾನ ಮಾಡಿದ್ದಾರೆ, ರಕ್ತಾಭಿಷೇಕನೂ ಮಾಡಿಸಿದ್ದಾರೆ, ಕುಂಕುಮಾಭಿಷೇಕನೂ ಮಾಡಿಸಿದ್ದಾರೆ. ಹಾಗಾಗಿ ಇನ್ನೊಂದು ಜನಗಳಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ಈ ದೇವಸ್ಥಾನ ಕಟ್ಟಕ್ಕೆ ಕೋಟ್ಯಾಂತರ ರೂಪಾಯಿ ಜನಗಳು ದುಡ್ಡು ಹಾಕ್ತಾರೆ. ಜನ ಇಲ್ಲಿ ಯಾವುದೇ ರೀತಿ ಯಾವುದೇ ಒಂದು ವ್ಯಕ್ತಿ ಬಂದ್ರು 1 ರೂಪಾಯಿ ಕೊಟ್ಟರು ತಕನಲ್ಲ. ದೇವಸ್ಥಾನಕ್ಕೋಸ್ಕರ 1 ರೂಪಾಯಿ ಕೊಟ್ಟರು ತಕೊಳೋದಿಲ್ಲ, ನಾವು ಬೇಡ ಬೇಡ, ಸರಿನಾ? ಅವ್ರ ಕಷ್ಟ ಕಾರ್ಪಣ್ಯಗಳಿಗೆ ಬರ್ತಾರೋ ಅವ್ರ ಕಷ್ಟ ಕಾರ್ಪಣ್ಯಗಳಿಗೆ ಮಾತ್ರ ಅದು ಖರ್ಚು ವೆಚ್ಚಗಳನ್ನ ಅವರೇ ಕೊಡ್ಬೇಕು, ಅವರೇ ಸರಿಪಡಿಸ್ಕೊಬೇಕು. ನಾವು ಸರಿಪಡಿಸ್ಕೊಡ್ತೀರಿ, ಅದು ಸರಿ ಹೋಗುತ್ತೆ. ಅದು ಸರಿ ಹೋಗಿಲ್ಲ ಅನ್ನೋ ಕಾರಣಕ್ಕೆ ಕಾಸು ವಾಪಸ್ ಕೊಡ್ತೀವಿ. ಈ ತಾಯಿಯವರೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಯಾರ್ಯಾರಿಗೆ ಏನ್ ಶಿಕ್ಷೆ ಕೊಡ್ಬೇಕಂತ ಅವರೇ ಕೊಡ್ತಾರೆ. ನಾವೊಬ್ರು ಕೆಟ್ಟ ಬೇಸ್ ನಮ್ಗೇನಿಲ್ಲ ಅವೆಲ್ಲ ಸರ್. ಸರಿ
ಯಾಕಂದ್ರೆ ಪ್ರತಿ ವಿಡಿಯೋಗೆ ನೆಗೆಟಿವ್ಸ್ ಹಾಕ್ತಾರೆ.
ಸರ್, ಸಂತೋಷ. ಆ ತರ ಇದ್ದವರು ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ. ನಂದು ಮೊಬೈಲ್ ನಂಬರ್ ಎರಡಿದೆ. ಯಾರಾದ್ರೂ ಚಾಲೆಂಜ್ ತಾಕತ್ತಿದ್ದರು ಫೋನ್ ಮಾಡ್ಕೊಂಡು ಮಾತಾಡಲಿ ಡೈರೆಕ್ಟ್ ಆಗಿ. ನಾವ್ ಯಾರಿಗೂ
ಸ್ವಾಮಿ, ನೀವ್ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಏನಾದ್ರು ನಂಬರ್ ಇದೆಯಾ?
ಹಾ ಸರ್, ಎರಡು ನಂಬರ್, ನನ್ನ ಸ್ವಂತ ಮೊಬೈಲ್ ನಂಬರ್ ಇದೆ.
ಸ್ವಲ್ಪ ಹೇಳ್ತೀರಾ ಸರ್?
9972569176, ಅದು ಏರ್ಟೆಲ್ ನಂಬರು. ಜಿಯೋ ನಂಬರ್ ಬಂದು 9019288131. ಅದು ಯಾರಾದರೂ ಈಗ ಬ್ಯಾಡ್ ಕಮೆಂಟ್ ಹಾಕ್ತಾರಲ್ಲ, ಅವ್ರು ತಾಕತ್ತಿದ್ರೆ ನನಗೆ ಕಾಲ್ ಮಾಡಿ ಮಾತಾಡ್ಬೋದು.
Okay sir.
ಈ ಬ್ಯಾಡ್ ಕಾಮೆಂಟ್ ಹಾಕಿ ಕೆಟ್ಟ ಹೆಸರು ಬರ್ಸೋದೆಲ್ಲ ಅದ್ರ ತಕ್ಕಂಗೆ ನಾವು ಮಾತಾಡ್ತೀವಿ, ನಮಗೂ ಬರುತ್ತೆ. ಆದ್ರೆ ಬೇಡ, ಎಲ್ಲ ಬಿಟ್ಟಿದ್ದೀರಿ. ಅವ್ರಿಗೆ ತಾಕತ್ತಿದ್ರೆ ಅವರೇ ಫೋನ್ ಮಾಡಿ ಮಾತಾಡ್ಬೋದು, ಇಲ್ಲ ಡೈರೆಕ್ಟ್ ಬರ್ಬೋದು.
ಓಕೆ.
ಸರಿನಾ?